ಸದ್ಗುರುಗಳ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮ Kolar ತಾಲೂಕು ಸುಗಟೂರು ಹೋಬಳಿಯ ತೊಟ್ಲಿ ಗೇಟ್ ಬಳಿ ನಿರ್ಮಾಣವಾಗಿರುವ ಶ್ರೀ ಅವಧೂತ ದತ್ತಾತ್ರೇಯ, ಶ್ರೀ ಶಿರಡಿ ಸಾಯಿಬಾಬಾ, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ, ಶ್ರೀ ಕೈವಾರ ತಾತಯ್ಯ, ಶ್ರೀ ವಿನಾಯಕ, ಶ್ರೀ ಆಂಜನೇಯ ಮತ್ತು ಸದ್ಗುರುಗಳ ಪಾದುಕೆಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ನವೆಂಬರ್ ತಿಂಗಳ 5, 6, 7ನೇ ತಾರೀಕಿನಂದು ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ. ದಿನಾಂಕ 7-11-2025 ಶುಕ್ರವಾರದಂದು ಸದ್ಗುರುಗಳ ಕುಂಭಾಭಿಷೇಕ, ದಿನಾಂಕ 5-11-2025 ಬುಧವಾರ ಬೆಳಗ್ಗೆ 9:15ಕ್ಕೆ ಗುರು ಗಣಪತಿ ಪ್ರಾರ್ಥನೆ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಹವಾಚನೆ, ದೇವಾನಂದಿ, ಗಣಪತಿ ಹೋಮ, ಪೂರ್ಣಾಹುತಿ ತೀರ್ಥ ಪ್ರಸಾದ ವಿನಿಯೋಗ. ಸಂಜೆ ಗೋಧೂಳಿ ಲಗ್ನದಲ್ಲಿ 5 ಗಂಟೆಗೆ ಸರಿಯಾಗಿ ಗಂಗಾ ಪೂಜೆ, ಯಾಗಮಂಟಪ ಪ್ರವೇಶ, ಕಳಶಾರಾಧನೆ, ವಾಸ್ತು ರಕ್ಷೋಜ್ಞ ಹೋಮ, ವಾಸ್ತು ಬಲಿ, ಪ್ರಸಾದ ವಿನಿಯೋಗ. ಇನ್ನು ದಿನಾಂಕ 6-11-2025 ಗುರುವಾರ ಬೆಳಗ್ಗೆ ನವಗ್ರಹ ಹೋಮ, ನಕ್ಷತ್ರ ಹೋಮ, ಸುದರ್ಶನ ಹೋಮ, ಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ, ಗ್ರಾಮ ದೇವತೆಗಳ ಹೋಮ, ತೀರ್ಥ ಪ್ರಸಾದ ವಿನಿಯೋಗ. ಸಂಜೆ 5 ಗಂಟೆಗೆ ಸರಿಯಾಗಿ ಪ್ರತಿಷ್ಠಾ ಸದ್ಗುರುಗಳ ಗ್ರಾಮ ಪ್ರದಕ್ಷಿಣೆ, ಸಕ್ಷೀರಾಧಿವಾಸ, ಚಿತ್ರಪಟಾಧಿವಾಸ, ಸಯ್ಯಾಧಿವಾಸ, ಪಿಂಡಿಕಾ ಸ್ಥಾಪನೆ, ಆದಿವಾಸಿಗಳ ಹೋಮ ಪ್ರತಿಷ್ಠೆ, ಕಾಲಜ್ಞಾನ, ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನ, ಶ್ರೀ ಗಣಪತಿ ತೀರ್ಥ ಪ್ರಸಾದ ವಿನಿಯೋಗ. ದಿನಾಂಕ 7-11-2025ರ ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ಸರಿಯಾಗಿ ಗೋಪೂಜೆ, ದತ್ತಾತ್ರೇಯ ಗುರುಗಳ ಹೋಮ, ಶಿರಡಿ ಸಾಯಿಬಾಬಾ ಹೋಮ, ಬೆತ್ರೂನ ಮಿಲನ್, ಫಲಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ರಾಷ್ಟ್ರ ಆಶೀರ್ವಾದ. 9ರಿಂದ 10 ಗಂಟೆಗೆ ತುಂಬಾ ಅವಶ್ಯಕ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಎಲ್ಲ ಭಕ್ತಾದಿಗಳಿಗೆ ಗುರುವಾರ ಮತ್ತು ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಅನ್ನ ಸಂತರ್ಪಣೆ ಇರುತ್ತದೆ. ಸದ್ಗುರುಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ವೆಂಕಟೇಶ್ವರ ಸ್ವಾಮೀಜಿ, ಶ್ರೀ ಯೋಗಿ ಕೈವಾರ ನಾರಾಯಣ ತಾತ ಮಠ ಹೊಸೂರು, ಶ್ರೀ ಶಬ್ರ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ನಾಗಲಾಪುರ ಸಂಸ್ಥಾನ ಮಠ, ಶ್ರೀ ಶಬ್ರ ಮಹಂತ ಶಿವಾಚಾರ್ಯ ಸ್ವಾಮಿಗಳು, ಬೆಳ್ಳಾವಿ ಸಂಸ್ಥಾನ ಮಠ ಮಾಲೂರು, ಶ್ರೀ ಮಾನೀಪುರ ಸ್ವ ಮಹದೇವ ಸ್ವಾಮಿಗಳು, ಶ್ರೀ ಬಸವ ಕಲ್ಯಾಣ ಮಠ ವಿಜಯಪುರ, ಶಬ್ರ ಜಗದೀಶ್ವರ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಗುರುವಿನಪುರ ಮಠ, ಶ್ರೀ ಶಬ್ರ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಚಿಕ್ಕಕಲ್ಲು ಬಾಳು ಮಠ ಕನಕಪುರ, ಶ್ರೀ ಬಸವರಾಜ ಸ್ವಾಮಿಗಳು, ಶ್ರೀ ಕಾನಿ ಮಠ ದೊಡ್ಡ ಬೆಳವಂಗಲ, ಪರಮಪೂಜ್ಯ ಶ್ರೀ ಪ್ರಣವಾನಂದಪುರಿ ಸ್ವಾಮಿಗಳು, ವಹಿಕುಲ ಕ್ಷತ್ರಿಯ ಪೀಠ ಶಿವನಪುರ ಇವರುಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ಧರ್ಮದರ್ಶಿಗಳಾದ ಚಿಟ್ನಹಳ್ಳಿ ಎನ್ ವೆಂಕಟೇಶ್, Kolar ಸಿಂಹವಾರ ಪತ್ರಿಕೆ ಸಂಪಾದಕರು ಸದ್ಗುರುಗಳ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ಧರ್ಮದರ್ಶಿಗಳಾದ ವೆಂಕಟೇಶಪ್ಪನವರು ಹೀಗೆ 4 ವರ್ಷ ಆಯಿತು ಇಲ್ಲಿ ಒಂದು ಶಂಕುಸ್ಥಾಪನೆ ಮಾಡಿ ಹೀಗೆ ನಿರ್ಮಾಣವಾಗಿ ಈಗ ಪ್ರತಿಷ್ಠಾ ಮಹೋತ್ಸವ ಹಂತಕ್ಕೆ ತಲುಪಿದೆ. ಎಲ್ಲ ಸುತ್ತಮುತ್ತಲು ಗ್ರಾಮಸ್ಥರು ಮತ್ತು ದೂರಿನ ಗ್ರಾಮಸ್ಥರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಸದ್ಗುರುಗಳ ಒಂದು ಕೃಪೆಗೆ ಪಾತ್ರರಾಗಿ ತಮ್ಮ ಒಂದು ಕೋರಿಕೆಗಳನ್ನು ಈಡೇರಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
Sir, empower news channel ವತಿಯಿಂದ ಇದು ಯಾವಾಗ ಸರ್ ಪ್ರತಿಷ್ಠಾಪನೆ? ಸಾಯಿಬಾಬಾ ದೇವಸ್ಥಾನ ಇಷ್ಟೊಂದು ದೊಡ್ಡದಾಗಿ ಕಟ್ಟಿದ್ದೀರಲ್ಲ, ಸಾರ್ವಜನಿಕರಲ್ಲಿ ಒಂದು ಚರ್ಚೆ ಆಗ್ತಾ ಇದೆ ಸರ್, ಯಾವಾಗ ಇದು ಪ್ರತಿಷ್ಠಾಪನೆ ಅಂತ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ನಾನು ಮೊದಲಿಗೆ ನನ್ನ ಪರಿಚಯ ಮಾಡಿಕೊಡ್ತೇನೆ. ನನ್ನ ಪರಿಚಯ, ನಾನು ಕೋಲಾರ ಸಿಂಹ ಅಂತಕ್ಕಂಥ ವಾರಪತ್ರಿಕೆಯ ಸಂಪಾದಕನಾಗಿ 30 ವರ್ಷಗಳು ಪತ್ರಿಕೆ ನಡೆಸಿದ್ದೇನೆ. ನಮ್ಮದು ಊರು ಬಂದು ಚಿಟ್ನಳ್ಳಿ ಗ್ರಾಮ. ನಾನು ಚಿಟ್ನಳ್ಳಿ ವಾಸಿ, ಚಿಟ್ನಳ್ಳಿ ವಾಸಿಯಾದರೂ ಕೋಲಾರದಲ್ಲಿ ವಾಸವಾಗಿರ್ತೇನೆ. ಈ